ಎಲ್ರಿಗೂ ನಮಸ್ಕಾರ. Welcome back to C S J channel. Happy new year to all friends. ಇವತ್ತು ಹೊಸ ವರ್ಷಕ್ಕೆ ನಾನು ಒಂದು ಸ್ವೀಟ್ನ ರೆಡಿ ಮಾಡ್ತಾಯಿದ್ದೀನಿ, ಆರೋಗ್ಯಕರವಾದ ಸ್ವೀಟು. ಬನ್ನಿ ನೋಡೋಣ ಅದು ಹೇಗೆ ಮಾಡೋದು ಅಂತ. ಇಲ್ಲಿ ನಾನು ಒಂದು ಪಾತ್ರೆ ತಗೊಂಡು ಅದಕ್ಕೆ ಅರ್ಧ ಬೌಲಷ್ಟು ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಚಿಟಿಕೆ ಆಗೋಷ್ಟು ಅರಿಶಿನ, ಒಂದು ಸ್ಪೂನು ಎಣ್ಣೆ, ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟಿಗೆ ಚೆನ್ನಾಗಿ ಎಣ್ಣೆ ಎಲ್ಲ ಹಿಡಿಬೇಕು. ಆ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟು ಚಪಾತಿ ಹಿಟ್ಟಿನ ಅದಕ್ಕೆ ಇದ್ದರೆ ಸಾಕು. ನಾನು ಇಲ್ಲಿ ಗೋಧಿ ಹಿಟ್ಟನ್ನು ಯೂಸ್ ಮಾಡ್ತಿರೋದು. ತುಂಬ ಸಾಫ್ಟಾಗಿ ಬರಬೇಕು. ಆ ರೀತಿಯಾಗಿ ನಾವು ಇದನ್ನು ಹಿಟ್ಟನ್ನು ಚೆನ್ನಾಗಿ ನಾದಬೇಕು. ಈ ರೀತಿಯನ್ನು ನಾದ್ಕೊಂಡ ನಂತರ ನೋಡಿ ತುಂಬ ಸಾಫ್ಟಾಗಿ ಬಂದಿದೆ ಹಿಟ್ಟು. ಈ ರೀತಿ ಬಂದರೆ ಸಾಕು. ಇದನ್ನು ಒಂದು ಪಾತ್ರೆ ಮುಚ್ಚಿ ಸೈಡಿಗೆ ಎತ್ತಿಡೋಣ ನೆನೆಲಿ, ಏಕೆಂದರೆ ಹೂರಣ ಮಾಡ್ಕೊಳ್ಳೋ ತನಕ ಅದು ನೆನಿಬೇಕು. ಇಲ್ಲಿ ಒಂದು ಸ್ಪೂನಷ್ಟು ಗಸಗಸೆ, ಒಣಶುಂಠಿ, ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಬೌಲಲ್ಲಿ ಹುರ್ಗಡ್ಲೆ, ಒಂದು ಅರ್ಧ ಬೌಲಷ್ಟು ಶೇಂಗಾ ಬೀಜ, ಇಲ್ಲಿ ಅರ್ಧ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ. ಇಷ್ಟೇ. ಇದರಲ್ಲಿ ಒಂದು ಒಂಬತ್ತು ಹೋಳಿಗೆ ರೆಡಿಯಾಗುತ್ತೆ. ಏಕೆಂದರೆ ನಮ್ಮ ಮನೇಲಿ ಜಾಸ್ತಿ ಸ್ವೀಟ್ ತಿನ್ನಲ್ಲ, ಅದರಿಂದ ಕಡಿಮೆನ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಜಾರ್ ತಗೊಂಡು ಅದಕ್ಕೆ ಹುರ್ಗಡ್ಲೆ, ಶೇಂಗಾ ಬೀಜ, ಏಲಕ್ಕಿ ಕಾಯಿ, ಒಣಶುಂಠಿ ಹಾಕಿ ಇದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ಈಗ ಪೌಡ್ರ್ ಮಾಡಿ ರೆಡಿಯಾಗಿದೆ. ಹೂರಣ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಒಂದು ಬಾಣಲಿ ಇಟ್ಟು ಅದಕ್ಕೆ ನಾನು ಬೆಲ್ಲ ಸಿರಪ್ನ ಸೇರಿಸ್ಕೊಳ್ತಾ ಇದ್ದೀನಿ. ಏಕೆಂದರೆ ಆಲ್ರೆಡಿ ನಾನು ಬೆಲ್ಲನ ಸಿರಪ್ ಮಾಡಿ ಇಟ್ಕೊಂಡಿರ್ತೀನಿ ನಮ್ಮ ಮನೇಲಿ, ಅದರಿಂದ ಬೆಲ್ಲದ ಸಿರಪ್ ಹಾಕಿ ಅದು ಮೊದಲೇ ಚೆನ್ನಾಗಿ ಕುದಿಸಿರ್ತೀವಿ. ಅದರಿಂದ ಈಗೊಂದು ಕುದಿ ಬಂದರೆ ಸಾಕು, ಏಕೆಂದರೆ ತುಂಬ ಗಟ್ಟಿ ಪಾಕನೂ ಆಗಬಾರ್ದು ಇದು. ಅದರಿಂದ ಈ ರೀತಿ ಒಂದು ಕುದಿ ಬಂದ ತಕ್ಷಣ ತುರಿದಿಟ್ಕೊಂಡಿರೋಂಥ ಒಣಕೊಬ್ಬರಿನ ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏಕೆಂದರೆ ನಾವಿಲ್ಲಿ ಹಸಿಕಾಯಿ ಯೂಸ್ ಮಾಡ್ತಿಲ್ಲ, ತುಂಬ ಹೊತ್ತು ಬಾಡಿಸ್ಕೋಬಾರ್ದು ಒಣಕೊಬ್ಬರಿ ಆಗಿರೋದ್ರಿಂದ. ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಹುರ್ಗಡ್ಲೆ, ಶೇಂಗಾ ಬೀಜ ಮತ್ತು ಏಲಕ್ಕಿ, ಒಣಶುಂಠಿ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿರೋದನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಬೆಲ್ಲದ ಪಾಕದೊಳಗಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ನಾನು ಹುರ್ಗ ಹುರಿದಿಟ್ಕೊಂಡಿರೋಂಥ ಗಸಗಸೆನ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ತಳ ಬಿಟ್ಬಿಡುತ್ತೆ ಪಾತ್ರೆ. ನೋಡಿ ಈಗ ನೀಟಾಗಿ ಕಲಸ್ಕೊಂಡು ನೋಡಿ ಹಿಟ್ಟೆಲ್ಲ ಚೆನ್ನಾಗಿ ತಳ ಬಿಟ್ಟು ಕೈಗೆ ಒಂದು ಸ್ವಲ್ಪನೂ ಅಂಟಲ್ಲ. ನೋಡಿ ಈ ರೀತಿ ಬಂದರೆ ಸಾಕು, ಸಾಫ್ಟಾಗಿರುತ್ತೆ. ಇಷ್ಟು ಬಂದರೆ ಸಾಕು, ರೆಡಿಯಾಗಿರುತ್ತೆ. ಅದಕ್ಕೆ ಒಂದು ಸ್ಪೂನು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏಕೆಂದರೆ ಇದು ಗಟ್ಟಿಯಾಗಲ್ಲ, ಆದ್ದರಿಂದ ಒಂದು ಸ್ಪೂನು ಎಣ್ಣೆ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾದ ನಂತರ ಇದನ್ನು ಉಂಡೆ ಮಾಡಿಟ್ಕೊಳ್ಳೋಣ. ಎಷ್ಟು ಉಂಡೆ ಆಗುತ್ತೆ ಅಷ್ಟೇ ಉಂಡೆ ನಾವು ಗೋಧಿ ಹಿಟ್ಟಿನಲ್ಲಿ ಸಹ ಉಂಡೆ ಮಾಡ್ಕೋಬೋದು. ಇಲ್ಲಿ ನೋಡಿ ಕರೆಕ್ಟಾಗಿ ಒಂಬತ್ತಾಗಿದೆ ಇದು. ಒಂಬತ್ತಾಗಿ ಈ ಹಿಟ್ಟನ್ನು ಕಲಸಿಟ್ಕೊಂಡಿರೋಂಥದ್ದನ್ನ ಚೆನ್ನಾಗಿ ಒಂದು ಸಲ ನಾದ್ಕೋಬೇಕು. ನಾದ್ಕೊಂಡು ಅದನ್ನು ಸಹ ಒಂದೊಂದು ಉಂಡೆ ತಗೊಂಡು ಹೂರಣ ಎಷ್ಟು ದಪ್ಪ ಉಂಡೆ ಇರುತ್ತೋ ಅಷ್ಟೇ ದಪ್ಪ ನಾವು ಗೋಧಿ ಹಿಟ್ಟನ್ನು ತಗ ಸಹ ತಗೊಂಡು ಉಂಡೆ ರೆಡಿ ಮಾಡಿ ಇಟ್ಕೋಬೇಕು. ಈ ರೀತಿ ಎಕ್ಸ್ಟ್ರಾ ಹಿಟ್ಟು ಬಂದಿರೋದನ್ನು ತೆಗೆದು ಚೆನ್ನಾಗಿ ಕೈಯಲ್ಲೇ ತೊಟ್ಕೋಬೇಕು. ಕೈಯಲ್ಲಿ ಒಂದು ಸಲ ಈ ರೀತಿ ಪ್ರೆಸ್ ಮಾಡ್ಕೊಂಡು ರೋಟಿ ಪೇಪರ್ ಮೇಲೆ ಎಣ್ಣೆ ಸವರಿ ತೊಟ್ಕೊಂಡ್ರೆ ಒಬ್ಬಟ್ಟು ರೆಡಿಯಾಗುತ್ತೆ.
ಇಲ್ಲ ಗೋಧಿ ಹಿಟ್ಟನ್ನು ಸಹ ಹಾಕಿ ಡ್ರೈಯಾಗಿ ನಾವು ಎಣ್ಣೆ ಸವರ್ದಂಗೂ ಸಹ ಮಾಡ್ಕೋಬೋದು. ಈಗ ಒಂದು ಹಂಚಿಟ್ಟು ಅದಕ್ಕಾದ ನಂತರ ತಟ್ಟಿರೋವಂಥ ಒಬ್ಬಟ್ಟನ್ನು ಹಾಕಿ ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಹಾಕಿ ಎರಡು ಕಡೆಯೂ ಲೋ ಫ್ಲೇಮ್ ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಗೋಧಿ ಹಿಟ್ಟಿನ ಒಬ್ಬಟ್ಟು ರೆಡಿಯಾಗುತ್ತೆ. ಮೈದಾ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಅದರಿಂದ ಈ ರೀತಿ ನಾವು ಗೋಧಿ ಹಿಟ್ಟಿನಲ್ಲೇ ಒಬ್ಬಟ್ಟನ್ನು ರೆಡಿ ಮಾಡ್ಕೋಬೋದು. ಹೊಸ ವರ್ಷಕ್ಕೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಗೋಧಿ ಹಿಟ್ಟಿನಿಂದ ಮಾಡಿದ ಒಬ್ಬಟ್ಟು ಹೇಗಿದೆ ಅಂತ ನಮಗೆ ತಿಳಿಸಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.